ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu@creation. 2025ನೇ ಇಸ್ವಿಕ್ಕಿಂತ ಮುಂಚೆ 25 ವಿಚಾರಗಳ ಅವಲೋಕನದಲ್ಲಿ ಇದು 18ನೇ ದಿನ ಆಗಿರುತ್ತೆ. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ನಮಗೆ ಸುಮ್ಮ ಸುಮ್ಮನೆ ಬೇಜಾರಾಗ್ತಾ ಇದೆಯಾ? ಸುಮ್ಮ ಸುಮ್ಮನೆ ಬೇಜಾರಾಗ್ತಾ ಇರುತ್ತೆ. ಸೊ ಯಾಕೆ ಅಂತ ಯೋಚನೆ ಮಾಡಿದರೆ ಅದಕ್ಕೆ ಕರೆಕ್ಟ್ ಆದಂಥ ರೀಸನ್ನೇ ಗೊತ್ತಿರಲ್ಲ. ಸೊ ಇದು ಸುಮ್ಮ ಸುಮ್ಮನೆ ಯಾಕೆ ನಮಗೆ ಬೇಜಾರಾಗ್ತಿರತ್ತೆ, ಸೊ ಅದಕ್ಕೆ ಏನು ಸೊಲ್ಯೂಷನ್ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮಗೆ ಬೇಜಾರಾಗಿಬಿಟ್ಟು ಕೆಲಸ ಮಾಡೋಕ್ಕೆ ಮನಸ್ಸಿರಲ್ಲ, ಇನ್ನು ಬೆಳಗ್ಗೆ ಬೇಗ ಏಳಬೇಕು ಅನ್ನಿಸ್ತಿರಲ್ಲ, ಇನ್ನು ಯಾವ ಕೆಲಸದಲ್ಲೂ ಕೂಡ ನಮ್ಗೆ ಇಂಟ್ರೆಸ್ಟೇ ಇರಲ್ಲ. ನಾವು ಮೊದಲೆಲ್ಲ ತುಂಬ ಇಂಟ್ರೆಸ್ಟಿಂದ ಆ ಕೆಲಸಗಳನ್ನು ಮಾಡ್ತಿರ್ತೀವಿ. ಬಟ್ ಆದರೂ ಕೂಡ ಇವಾಗ ಆ ಕೆಲಸ ಮಾಡಬೇಕು ಅಂತಂದರೆ ನಮಗೆ ತುಂಬ ಬೇಜಾರಾಗ್ತಿರತ್ತೆ. ಯಾವುದೇ ಕೆಲಸದಲ್ಲಿ ಕೂಡ ಆಸಕ್ತಿನೇ ಇರಲ್ಲ, ಬರೀ ಮಲಗಬೇಕು ಅನ್ನಿಸ್ತಿರತ್ತೆ. ಇನ್ನು ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡ್ತಿರ್ತೀವಿ. ಇವತ್ತಿನ ಮಾಡಬೇಕಂದಿರೋ ಕೆಲಸನ ಇವಾಗ ಮಾಡಬೇಕು ಅಂತ ಅನಿಸಿರುತ್ತೆ ನಮಗೆ. ಬಟ್ ಇವಾಗ ಬೇಡ ಬಿಡು, ಸಂಜೆ ಮಾಡಿದ್ರಾಯ್ತು, ಇಲ್ಲ ನಾಳೆ ಮಾಡಿದ್ರಾಯ್ತು, ಈ ಥರ ಅಂದ್ಕೊಂಡ್ಬಿಟ್ಟು ತುಂಬ ಅಂದರೆ ತುಂಬ ಲೇಜಿ ಆಗಿಬಿಟ್ಟಿರ್ತೀವಿ. ಇದಕ್ಕೆ ಕಾರಣ ಇಷ್ಟೇ, ನಾವು ಸುಮ್ಮ ಸುಮ್ಮನೆ ಬೇಜಾರಾಗುವಂಥದ್ದು. ಅದಕ್ಕೆ ಮೂಲವಾಗಿ ಏನಪ್ಪ ಕಾರಣ ಅಂತ ಹೇಳಿದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನೋಡುವಂಥ ಒಂದು ಈ ಮೊಬೈಲ್ ಅನ್ನುವಂಥ ಒಂದು ಆಯುಧ ಅಂತ ಹೇಳ್ಬೋದು. ಈ ಮೊಬೈಲನ್ನು ನಾವೇನು ಮಾಡ್ತೀವಿ, ರಾತ್ರಿ ಮಲಗುವಾಗಲೂ ಕೂಡ ಅಷ್ಟೇ ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟು ಮಲಗುವಂಥದ್ದು, ಮಿಡ್ ನೈಟ್ವರೆಗೂ ಅದರಲ್ಲಿ ಯಾವುದಾದ್ರೂ ವಿಷಯಗಳನ್ನು ನೋಡ್ತಾನೇ ಇರುವಂಥದ್ದು. ಸೊ ಈ ರ್ಯಾಡಿಯೇಷನ್ಸ್ ಏನಿರುತ್ತಲ್ಲ, ಇವೆಲ್ಲದೂ ಕೂಡ ನಮ್ಮ ಮೈಂಡನ್ನು ಕ್ರಮೇಣವಾಗಿ ತಿಂತಾ ಹೋಗ್ತಿದೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಇವಾಗ ಈ ರ್ಯಾಡಿಯೇಷನ್ ಹಾವಳಿಯಿಂದ ಸಾಕಷ್ಟು ಜೀವಿಗಳು ನಶಿಸಿ ಹೋಗಿವೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಚಿಕ್ಕವರಿದ್ದಾಗ ಗುಬ್ಬಚ್ಚಿಗಳು, ಕಾಗೆಗಳು ಸಾಕಷ್ಟು ಕಾಣಿಸ್ತಾ ಇದ್ವು. ಬಟ್ ಇವಾಗ ಅವುಗಳು ಇಲ್ಲವೇ ಇಲ್ಲ. ಇದಕ್ಕೆ ಕಾರಣ ರ್ಯಾಡಿಯೇಷನ್. ಇದು ನಮ್ಮ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಮೊಬೈಲ್ ತೊಗೊಳ್ತೀವಿ. ಮೊಬೈಲ್ ತೊಗೊಂಡ್ಬಿಟ್ಟು ಸ್ಟೇಟಸನ್ನು ನೋಡುವಂಥದ್ದು, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಈ ಥರದ್ದೆಲ್ಲದನ್ನು ಕೂಡ ನೋಡ್ತಾ ಇರ್ತೀವಿ. ಅಷ್ಟೇ ಅಲ್ಲ, ರಾತ್ರಿ ಮಲಗುವಾಗಲೂ ಕೂಡ ಅಷ್ಟೇ ಮಿಡ್ ನೈಟ್ವರೆಗೂ ನೋಡ್ಕೊಂಡ್ಬಿಟ್ಟು ಪಕ್ಕದಲ್ಲೇ ಇಟ್ಕೊಂಡು ಮಲಗ್ತೀವಿ. ಸೊ ಇದೆಲ್ಲದರಿಂದನೂ ನಮಗೇನಾಗ್ತಾ ಇದೆ, ನಮ್ಮ ಒಂದು ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಸೊ ಇದರಿಂದ ನಮಗೆ ತುಂಬ ಲೇಝಿ ಆಗಿರುವಂಥದ್ದು, ತುಂಬ ಲೇಸಿನೆಸ್ಸು ಉತ್ಪತ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಹೇಳುವಂಥದ್ದು, ಬೆಳಗ್ಗೆ ಎದ್ದ ತಕ್ಷಣವೇ ನಾವಾಗಬೇಕಾಗಿರುವಂಥದ್ದು ತುಂಬ ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ. ಆ ಸಮಯದಲ್ಲಿ ನಮಗೆ ತುಂಬ ಖುಷಿ ಕೊಡುವಂಥ ವಿಷಯವನ್ನು, ನಮಗೆ ತುಂಬ ಖುಷಿ ಕೊಡುವಂಥ ಕೆಲಸವನ್ನು, ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡುವಂಥ ಆ್ಯಕ್ಟಿವಿಟೀಸನ್ನು ನೀವೇನಾದರೂ ಮಾಡಿ. ಯೋಗ ಮಾಡ್ತೀರಾ, ಧ್ಯಾನ ಮಾಡ್ತೀರಾ, ಅಥವಾ ಎಕ್ಸಸೈಸ್ ಮಾಡ್ತೀರಾ, ಜಿಮ್ಮಿಗೆ ಹೋಗ್ತೀರಾ, ಇನ್ನು ಗೃಹಿಣಿಯರು ಬಂದು ತಮ್ಮ ಮನೆಯ ಕೆಲಸಗಳನ್ನು ಸ್ಟೆಪ್ ಬೈ ಸ್ಟೆಪ್ ಎಲ್ಲವನ್ನು ಕೂಡ ಮಾಡುವಂಥದ್ದು. ಸೊ ಇದೆಲ್ಲವನ್ನು ಮಾಡಿ, ಬಟ್ ಈ ಮೀಡಿಯಾದಿಂದ ಹೊರಗಿದ್ದು ಬೆಳಗ್ಗೆ 1 ಅವರ್ ಅಥವಾ 1.5 ಅವರ್, 2 ಅವರ್ಸ್ ಟೈಮ್ವರೆಗೂ ನೀವು ಯಾವುದೇ ಕಾರಣಕ್ಕೂ ಮೊಬೈಲನ್ನು ಮುಟ್ಟಬಾರ್ದು. ಆಗ ನಿಮ್ಮ ಮೈಂಡಲ್ಲಿ ಇದು ಯಾವುದೇ ಥರದ ಈ ಥರದ ಸ್ಟ್ರೆಸ್ಗಳು ಬರಲ್ಲ.
ಜಾಸ್ತಿ ನೀವು ಮೊಬೈಲ್ ಯೂಸ್ ಮಾಡಿದ್ರಿ ಅಂದ ತಕ್ಷಣ ನಿಮಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ ನೋಡಿ.
ಇತ್ತೀಚಿನ ದಿನಗಳಲ್ಲಿ
ಬೇಕಾದರೆ ಎಲ್ಲರೂ ಸ್ಪೆಕ್ಟ್ ಹಾಕುವಂಥದ್ದೇ. ಯಾಕೆಂದರೆ ನಾವು ಸೇವಿಸುವಂಥ ಆಹಾರ ಒಂದು ಕಡೆ ಆದರೆ ಇನ್ನೊಂದು ಕಡೆ ನಾವು ಯೂಸ್ ಮಾಡುವಂಥ ಈ ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ ಇವೆಲ್ಲದೂ ಕೂಡ ಹೌದು. ಸೊ ಹಾಗಾಗಿ ಸ್ವಲ್ಪ ನಾವು ಅವನ್ನೆಲ್ಲವನ್ನು ಕೂಡ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡದೇ ಇರೋಕ್ಕಂತೂ ಆಗಲ್ಲ. ಅದರಲ್ಲೂ ಈ ಕೋವಿಡ್ ಬಂದು ಹೋದ್ಮೇಲಂತೂ ಚಿಕ್ಕ ಮಕ್ಕಳಿಂದ ಹಿಡಿದ್ಬಿಟ್ಟು ದೊಡ್ಡೋರವರೆಗೂ ಕೂಡ ಎಲ್ಲರೂ ನಾವು ಆನ್ಲೈನ್ ಕ್ಲಾಸಸ್ ಇರ್ಬೋದು, ಆನ್ಲೈನ್ ವರ್ಕ್ ಇರ್ಬೋದು, ಎಲ್ಲದನ್ನು ಕೂಡ ನಾವು ಆನ್ಲೈನಿಗೆ ಅಡ್ಯಾಪ್ಟ್ ಆಗಿಬಿಟ್ಟಿದ್ದೀವಿ. ಅದ್ರ ಜೊತೆಗೆ ಇನ್ನು ನಾವು ಜಾಸ್ತಿ ಯೂಸ್ ಮಾಡುವಂಥದ್ದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ವಾಟ್ಸಪ್ ಇವೆಲ್ಲವನ್ನೂ ಕೂಡ ಯಥೇಚ್ಛವಾಗಿ ಯೂಸ್ ಮಾಡ್ತಾಯಿದ್ದೀವಿ ಕೂಡ. ಹಾಗಾಗಿನೇ ಸ್ವಲ್ಪ ಇದೆಲ್ಲದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟು ನಾವು ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡುವಂಥದ್ದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಹಾಗೆಯೇ ವಾಟ್ಸಪ್ ಇದರಲ್ಲಿ ಆಗಿರೋದ್ರಿಂದ ಅಲ್ಲಿ ಕೆಲವೊಬ್ಬರು ಅವರವರ ವಿಷಯಗಳನ್ನು ಶೇರ್ ಮಾಡಿರ್ತಾರೆ. ಸೊ ಅವನ್ನೆಲ್ಲವನ್ನು ಕೂಡ ನೋಡ್ತೀವಿ. ಇವಾಗ ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಬ್ಬರು ಒಂದು ಟ್ರಾವೆಲಿಂಗ್ ಪೇಜಸನ್ನು ಹಾಕಿರ್ತಾರೆ. ಸೊ ಅದನ್ನು ನೋಡಿದ ತಕ್ಷಣವೇ ನಾವು ಅವ್ರು ಎಷ್ಟು ಹ್ಯಾಪಿಯಾಗಿದ್ದಾರಲ್ಲ, ಯಾವ ಥರ ಇದ್ದಾರಲ್ಲ, ಸೊ ನಮ್ಗೆ ಯಾಕೆ ಇರೋಕ್ಕಾಗ್ತಾಯಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ನಾವು ಈ ಥರ ಇರಬೇಕಾಗಿತ್ತಲ್ವ ಅಂತ ಅಂದ್ಕೊಳ್ತೀವಿ. ಅಂದರೆ ಕಂಪ್ಯಾರಿಸನ್ನ ಮಾಡ್ಕೊಳ್ತೀವಿ, ಬೇರೆಯವ್ರಿಗೆ ಕಂಪ್ಯಾರಿಸನ್ ಮಾಡ್ಕೊಂಡ್ಬಿಟ್ಟು ಬೇಜಾರು ಮಾಡ್ಕೊಳ್ತೀವಿ. ಈ ಕಂಪ್ಯಾರಿಸನನ್ನು ಯಾವತ್ತೂ ಮಾಡ್ಕೋಬಾರ್ದು. ಕಂಪ್ಯಾರಿಸನ್ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ನಾವೇ ಬೇಜಾರು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರಾಗಿ ನಾನಿಲ್ಲ ಅನ್ನುವಂಥದ್ದಾಗಿರ್ಬೋದು, ನಿಮ್ಮ ಹಾಗೆ ಅವ್ರು ಕೂಡ ಇರಲ್ಲ. ಬಟ್ ಅಲ್ಲಿ ಯಾವುದನ್ನೇ ಆಗಲಿ ಅಲ್ಲಿ ಶೇರ್ ಮಾಡುವಂಥದ್ದೆಲ್ಲವೂ ಹ್ಯಾಪಿ ಮೂಮೆಂಟನ್ನು ಮಾತ್ರ ಶೇರ್ ಮಾಡ್ತಾರೆ ವಿನಃ ಅವರ ಒಂದು ದುಃಖದ ವಿಷಯ ಆಗಿರ್ಬೋದು, ಅಥವಾ ಯಾರಾದರೂ ಜಗಳ ಮಾಡ್ತಾ ಇರುವಂಥದ್ದು, ಅಥವಾ ಅವರ ನೈಜವಾದಂಥ ರೂಪವನ್ನು ಕೂಡ ಯಾರೂ ಪ್ರದರ್ಶನ ಮಾಡಲ್ಲ. ನಾವೇನು ಅಂದ್ಕೊಳ್ತೀವಿ, ಅದನ್ನು ನೋಡಿಬಿಟ್ಟು ಅವರು ಏನು ಶೇರ್ ಮಾಡಿರ್ತಾರಲ್ವ ಅದನ್ನು ನೋಡಿಬಿಟ್ಟು ನಾವೇನು ಅಂದ್ಕೊಳ್ತೀವಿ, ಅವ್ರು ಎಷ್ಟು ಹ್ಯಾಪಿಯಾಗಿದ್ದಾರೆ, ಎಷ್ಟು ಚೆನ್ನಾಗಿದೆ, ಹಾಗೆ ಹೀಗೆ ಅಂತ ಅಂದ್ಕೊಂಡ್ಬಿಟ್ಟು ನಮಗಿರೋಕ್ಕಾಗ್ತಾ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಳ್ತೀವಿ. ಸೊ ಇದೆಲ್ಲದನ್ನು ಕೂಡ ಮಾಡ್ಕೋಬಾರ್ದು. ಅಂದರೆ ಕಂಪ್ಯಾರಿಸನ್ನ ಫಸ್ಟು ಮಾಡ್ಕೋಬಾರ್ದು. ಕಂಪ್ಯಾರಿಸನನ್ನು ಯಾವಾಗ ನಾವು ಮಾಡೋಕ್ಕೆ ಸ್ಟಾರ್ಟ್ ಆಗ್ತೀವೋ ಆವಾಗ ನಾವು ಆಟೋಮೆಟಿಕ್ಕಾಗಿ ನಮಗೆ ನಾವೇ ಬೇಜಾರು ಮಾಡ್ಕೊಳ್ತೀವಿ. ಇನ್ನು ಮತ್ತೊಬ್ಬರನ್ನ ನಮ್ಮ ಎದುರಿಗಿರೋರನ್ನ ನೋಡಿಬಿಟ್ಟು ನಾವೇನಾದರೂ ಜೀವನ ನಡೆಸ್ತಾ ಇದ್ದೀವಿ ಅಂತಂದರೆ ಅಲ್ಲೂ ಕೂಡ ತೃಪ್ತಿ ಇರಲ್ಲ. ಯಾವುದೇ ಕಾರಣಕ್ಕೂ ಕೂಡ ಬೇರೆಯವ್ರನ್ನ ನೋಡಿ ನಾವು ಜೀವನ ನಡೆಸ್ತಾ ಇದ್ದೀವಿ ಅಂತಂದರೆ ಅಲ್ಲಿ ನಮಗೆ ತೃಪ್ತಿ ಅನ್ನೋದು ಇರೋದೇ ಇಲ್ಲ. ಯಾಕೆಂದರೆ ಅವ್ರಿಗೇನೋ ಒಂದು ಸ್ವಲ್ಪ ಫೈನಾನ್ಸಿಯಲಿ ಫಿಟ್ ಇದ್ಬಿಟ್ಟು ಇವತ್ತು ಯಾವುದೋ ಒಂದು ಕಾರನ್ನು ತಂದಿರ್ತಾರೆ. ಬಟ್ ನನಗೆ ಕಾರ್ ತರಲಿಕ್ಕೆ ನಮ್ಮ ಕಡೆ ಆಗ್ತಿರಲ್ಲ, ನಮಗೆ ಬೈಕ್ ತೊಗೊಳ್ಳೋಕ್ಕೆ ಎಬಿಲಿಟಿ ಇರ್ತೀವಿ, ನಾವು ಬೈಕನ್ನು ತೊಗೊಳ್ಬೇಕು. ಸೊ ನಮ್ಗೆ ಎಷ್ಟು ಎಬಿಲಿಟಿ ಇದೆಯೋ ಅದನ್ನು ಮಾತ್ರ ನಾವು ನೋಡಬೇಕೇ ವಿನಃ ಮತ್ತೊಬ್ಬರಿಗೆ ಕಂಪ್ಯಾರಿಸನ್ ಮಾಡ್ಕೊಂಡ್ಬಿಟ್ಟು ಜೀವನ ನಡೆಸಿದ್ವಿ ಅಂತಂದರೆ ಖಂಡಿತ ಆಗಲ್ಲ. ಅದಕ್ಕೆ ಸಾಕಷ್ಟು ಸರಿ ನಮಗೆ ಹಿರಿಯರು ಹೇಳ್ತಾಯಿದ್ರು, ಬೇರೆಯವ್ರು ನೋಡಿ ನಾವು ಯಾವತ್ತೂ ಜೀವನ ನಡೆಸಬಾರ್ದು ಅಂತ. ಸೊ ಹಾಗಾಗಿ ಇವೆಲ್ಲ ಕಾರಣದಿಂದನೇ ನಾವೇನಾಗ್ತೀವಿ, ಯಾವಾಗಲೂ ಬೇಜಾರಾಗ್ತಾ ಇರ್ತೀವಿ. ಸೊ ಬೇಜಾರಾಗಬಾರ್ದು ಅಂತಂದರೆ ತುಂಬ ಸಿಂಪಲ್, ನಿಮಗೆ ನೀವು ಮೋಟಿವೇಟ್ ಆಗಿರಬೇಕು. ನಿಮ್ಮ ಜೊತೆಗಿರೋರ ಜೊತೆಯೂ ನೀವು ಮೋಟಿವೇಟ್ ಆಗಿರುವಂಥ ಪರ್ಸನ್ ಜೊತೆಗೆ ನೀವು ಬದುಕ್ತಿರಬೇಕು.
ಯಾವಾಗಲೂ ಜನ ಒಬ್ಬಂಟಿಯಾಗಿರೋದಕ್ಕಿಂತ ಸೊಸೈಟಿ ಒಳಗಡೆ ಜಾಸ್ತಿ ಮಿಂಗಲ್ ಆಗಬೇಕು. ಅದಕ್ಕಾಗಿಯೇ ಮನುಷ್ಯವನ್ನು ಸಮಾಜ ಜೀವಿ ಅಂತ ಕರೆಯುವಂಥದ್ದು. ಸೊ ಹಾಗಾಗಿ ನಾವು ಎಲ್ಲರ ಜೊತೆಯೂ ಬೆರೆತ್ವಿ ಅಂದರೆ, ಎಲ್ಲರ ಜೊತೆಯೂ ನಾವು ಕೂಡಿ ಮಾತನಾಡುವಂಥದ್ದು ಅಥವಾ ಸೇರುವಂಥದ್ದು, ಇದೆಲ್ಲದನ್ನು ಕೂಡ ಆಗಾಗ ಮಾಡ್ತಾಯಿದ್ವಿ ಅಂತಂದರೆ ತುಂಬ ಅಂದರೆ ತುಂಬ ಹ್ಯಾಪಿಯಾಗಿರ್ತೀವಿ. ಅದನ್ನು ಬಿಟ್ಟು ನಾವು ವಾಟ್ಸಪ್ಪಲ್ಲೇ ಹಾಯ್ ಅಂತ ಕಳಿಸೋದು, ಇನ್ನು ಫೇಸ್ಬುಕ್ಕಲ್ಲೇ ನಾವು ಫ್ರೆಂಡ್ಸ್ ರಿಕ್ವೆಸ್ಟನ್ನು ಕಳಿಸುವಂಥದ್ದು, ಇದ್ರಿಗಿದ್ದಾಗ ಪಕ್ಕದ ಮನೇಲೇ ಇರ್ತಾರೆ. ಸೊ ಅವ್ರ ಜೊತೆಗೆ ಮಾತಾಡೋಕ್ಕೆ 10 ನಿಮಿಷ ನಮಗೆ ಟೈಮ್ ಇರೋಲ್ಲ, ಆದರೆ ವಾಟ್ಸಪ್ಪಲ್ಲಿ ಮಾತಾಡ್ತೀವಿ. ಸೊ ಇದು ಎಲ್ಲರ ಲೈಫಲ್ಲೂ ಆಗ್ತಿರುತ್ತೆ. ಬಟ್ ಅದರಿಂದ ಸ್ವಲ್ಪ ಹೊರಗೆ ಬಂದುಬಿಟ್ಟು ನಾವು ಎಲ್ಲರ ಜೊತೆಯೂ ಒಂಥರ ಬೆರೆಯುವಂಥ ಒಂದು ಮನೋಭಾವನೆಯನ್ನು ಏನಾದರೂ ಹುಟ್ಟಿಸ್ಕೊಂಡ್ವಿ ಅಂತಂದರೆ ಖಂಡಿತ ನಾವೆಲ್ಲರೂ ಕೂಡ ಹ್ಯಾಪಿಯಾಗಿರ್ತೀವಿ. ಒಂದು 10 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ಖಂಡಿತ ನಿಮಗೂ ಸರಿ ಅನಿಸೇ ಅನಿಸುತ್ತೆ. ಸರಿ ಅನಿಸಿದರೆ ಇದನ್ನು ನಿಮ್ಮ ಜೀವನದಲ್ಲೂ ಕೂಡ ಅಳವಡಿಕೆ ಮಾಡಿಕೊಳ್ಳಿ. ಧನ್ಯವಾದಗಳು.